ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನನ್ನ ಸಬ್ಸ್ಕ್ರೈಬರ್ ಒಬ್ರ ಕಮೆಂಟ್ ಮಾಡಿರ. ಏನು ಕಮೆಂಟ್ ಮಾಡಿರಂತ ಫಸ್ಟ್ ತಿಳ್ಕೊರಿ. ಅವ್ರ ಅನಂತರಾಜ ಮತ್ತಿದ Kaynes Technologies India ಅಂತ ಕಂಪ್ನಿ ಐತ್ಲ ರೀ, ಅದ್ರಾಗ ಭಾಳ ರೊಕ್ಕನ ಹೂಡಿಕೆ ಮಾಡಿರಂತ ಎರಡೂ ಕಂಪ್ನಿಗಳ್ನಾಗ. ವೀಕ್ಷಕರೇ, ಅವು ಎರಡು ಕಂಪ್ನಿದ ಪರಿಸ್ಥಿತಿ ಇವತ್ತು ನೋಡ್ಬೋದು. ಈ ಅನಂತರಾಜ 5 ದಿನದ್ನಾಗನ 33%ಕ್ಕಿಂತನೂ ಹೆಚ್ಚು ಬಿದ್ದೈತಿ. ಮತ್ತು ಇದು Kaynes Technologies India ಐತ್ಲ ರೀ ವೀಕ್ಷಕರೇ, ಇದು ನೋಡ್ಬೋದು 34.57% ಒಂದು ತಿಂಗಳನ್ಯಾಗ ಬಿದ್ದೈತಿ. ಅಂತಂದ್ರೆ ಎರಡು ಸ್ಟಾಕ್ ತಂದು ಹಾಯ್ದಿಂದ 30%ಕ್ಕಿಂತನೂ ಹೆಚ್ಚ ಬಿದ್ದಾವ. ಅಣ್ಣಾನ ಪಾಪ ಅವ್ರದ ನನ್ನ ಸಬ್ಸ್ಕ್ರೈಬರ್ಸ್ದ ಭಾಳ ಲಾಸ್ ಆತ. ಅಣ್ಣಾನ ಇವತ್ತಿನ ಈ ವಿಡಿಯೋನಾಗ ನಾವು ಈ ಸ್ಟಾಕ್ ಯಾಕೆ ಬೀಳಾತೈತಂತ ತಿಳ್ಕೊಳ್ಳೋನು. ಈ ಸ್ಟಾಕ್ ಬೀಳಾತೈತಿ ಅನಾನ ಎಕ್ಸಿಟ್ ತೋರಿ ಅಥವಾ ಬಾಯ್ ಮಾಡ್ರಿ ಅಂತ ನಾ ಯಾವುದೂ ರೆಕಮೆಂಡೇಶನ್ ಕೊಡವಲ್ನಿ. ಯಾಕಂತಂದ್ರೆ ನಾ SEBI registered ಫೈನಾನ್ಷಿಯಲ್ ಅಡ್ವೈಸರ್ನೂ ಇಲ್ಲ. ಮತ್ತು ಸೆಬಿ ಇವತ್ತು ಸ್ಟ್ರಿಕ್ಟ್ ರೂಲ್ ಮಾಡಿಬಿಟ್ಟೈತ್ರಿ, ಯಾರೂ ಬಾಯ್ ಸೆಲ್ ರೆಕಮೆಂಡೇಶನ್ನ ಕೊಡಕ್ಕೆ ಬರಂಗಿಲ್ಲ ಅಂತ. ಅದ ಕಾರಣ ನಾ ಯಾವುದೂ ಬಾಯ್ ಸೆಲ್ ರೆಕಮೆಂಡೇಶನ್ ಕೊಡವಲ್ನಿ, ಅದು ನಿಮ್ದು ತಲೆಯಾಗಿರಲಿ. ಇವತ್ತಿನ ಈ ವಿಡಿಯೋ ಮುಖಾಂತರ ನಾವು ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಇದೇನು ನನ್ನ ಸಬ್ಸ್ಕ್ರೈಬರ್ ಇದಾರಲ್ಲ ರೀ, ಅವ್ರ ಕಡೆಯಿಂದ ಏನು ತಪ್ಪಾಗೈತಿ, ಆ ತಪ್ಪದಿಂದ ನಾವು ಹೆಂಗೆ ಉಳಿಬೋದು ಅಂತ ತಿಳ್ಕೊಳ್ಳೋನು ಮತ್ತು ಅವ್ರನ್ನು ಕಲಿಬೋದು. ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನ್ಯಾಗ ಯಾವಾಗನೂ ರೊಕ್ಕ ಕಳ್ಕೊಂಡ್ರೆ ಅಂದ್ರೆ ಕಳ್ಕೊಂಡ್ರೆ ಅಂತ ತಿಳ್ಕೊಬ್ಯಾಡ್ರಿ. ಅದ್ರಲ್ಲೇ ಏನು ನಾಲೆಜ್ ತೊಗೊಂಡಿರ್ತಿರ್ಲ ರೀ, ಆ ನಾಲೆಜ್ ತೊಗೋಬೇಕಂತಂದ್ರೆ ಅಷ್ಟು ರೊಕ್ಕ ಹಾಕಕ್ಕನ ಬೇಕಾಗಿರ್ತೈತಿ. ಅನಾನ ನೀವು ಅದ್ರಲ್ಲೇನು ಏನ್ರಿ ಲರ್ನಿಂಗ್ ಕಲಿತೀರಿ, ಮುಂದೆ ಆ ತಪ್ಪು ಮಾಡಂಗಿಲ್ಲ. ಅನಾನ ರೊಕ್ಕ ಕಳ್ಕೊಂಡ್ರನು ಹೆಚ್ಚು ಟೆನ್ಷನ್ ತೊಗೊಬ್ಯಾಡ್ರಿ, ಬಟ್ ಅದ ತಪ್ಪ ಮತ್ತೊಂದ್ಸಲ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈಗ ಬರ್ರಿ ವೀಕ್ಷಕರೇ, ಫಸ್ಟ್ ನಾವು ಇವು ಎರಡು ಸ್ಟಾಕ್ ಬೀಳಾಕ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ನೋಡ್ರಿ, ಇದ ಅನಂತರಾಜ್ ಐತ್ಲ ರೀ ವೀಕ್ಷಕರೇ, ಇದ ಕ್ಲೌಡ್ ಸಿಸ್ಟಮ್ನಾಗ ಕೆಲಸ ಮಾಡ್ತೈತಿ. ಮತ್ತು ಈಗ ನೋಡಿರ್ಬೋದು ನೀವು, ಚೀನಾದ ಒಂದು ಕಂಪ್ನಿ ಬಂದೈತ ಡೀಪ್ ಸೀಕ್ ಅಂತ. ಆ ಕಂಪ್ನಿ ಬಂದಿದ್ರಿಂದ ಎಲ್ಲ ಇವು AI related, ಇವು IT related ಕಂಪ್ನಿಗಳನ್ನ ಅಳಗಾಡ್ಸ್ಬಿಟ್ಟಿತ್ತ. ನೀವು ನೋಡಿರ್ಬೋದು ಎನ್ವಿಡಿಯಾ ಅಂತ ಎನ್ವಿಡಿಯಾ ಕಂಪ್ನಿ ವೀಕ್ಷಕರೇ, ಜಗತ್ತದ ಎಂಥ ದೊಡ್ಡ ಕಂಪ್ನಿ. ಆ ಕಂಪ್ನಿನೂ ಆ ಒಂದು AI ಕಂಪ್ನಿದಿಂದ, ಡೀಪ್ ಸೀಕ್ ಅನ್ನೋ AI ಕಂಪ್ನಿದಿಂದ ಎಷ್ಟು ಬಿತ್ತಂತ. ಅದ ಪರಿಣಾಮದಿಂದ ವೀಕ್ಷಕರೇ ಈ ಅನಂತರಾಜ್ಗೂ ಬಿತ್ತ, ಅದು ಸ್ಟಾಕ್ ಒಮ್ಮೆ ಈ ಥರ ಬಿತ್ತಂತ ಅನ್ಬೋದು. ಮತ್ತು ಇದು Kaynes Technology India ಐತ್ಲ ರೀ ವೀಕ್ಷಕರೇ, ಇದಕ್ಕೆ ಏನಾತಂತಂದ್ರೆ ಈ ಥರದ ಅರ್ನಿಂಗ್ಸ್ ಅನುಮಾನಕ್ಕಿಂತ ಭಾಳ ಕಡಿಮೆ ಬಂದು ಅದ ಕಾರಣ ಈ ಸ್ಟಾಕ ಬೀಳಾತತ. ಎರಡು ರೀಸನ್ ಇಷ್ಟ, ಭಾಳ ಏನಿಲ್ಲ, ಸಣ್ಣ ರೀಸನ್ ಇದಾವ, ಹಂಗೆ ಭಾಳ ದೊಡ್ಡ ರೀಸನ್ ಇಲ್ಲ. ಅಂದ್ರೆ ನೀವು ಸ್ಟಾಕ್ ಯಾಕೆ ಇಷ್ಟು ಬಿದ್ದು ಅಂತಂದ್ರೆ ನಿಮಗೆ ಗುರ್ತೈತಿ, ಸದ್ಯನ ಸ್ಟಾಕ್ ಮಾರ್ಕೆಟ್ನಾಗ ಪ್ಯಾನಿಕ್ ಐತಿ. ಸ್ವಲ್ಪ ಯಾವುದು ಸ್ಟಾಕ್ ಬಿದ್ರೂ ಎಲ್ಲ ರಿಟೇಲ್ ಇನ್ವೆಸ್ಟರ್ ಅಂಜಿ ಮಾರ್ಬಿಡತ್ತಾರ. ಅದ ಕಾರಣ ಒಮ್ಮೆ ಪ್ಯಾನಿಕ್ನಾಗ ಸೆಲ್ಲಿಂಗ್ ಮಾಡ್ಯಾರ ಎಲ್ಲ ಇನ್ವೆಸ್ಟರ್ಸ್, ಅದ ಕಾರಣ ಸ್ಟಾಕ್ ಈ ಥರ ಬಿತ್ತಂತ ನಾವು ಅನ್ಬೋದು. ಮತ್ತು ಹಲವಾರು ರೀಸನ್ಗಳು ಇರ್ಬೋದು, ಬಟ್ ಮೇನ್ ರೀಸನ್ ಅಂತಂದ್ರೆ ಇವ ವೀಕ್ಷಕರು ಇವು ಎರಡು ಸ್ಟಾಕ ಬೀಳಾಕ. ಈಗ ನಾ ಹೇಳ್ತೇನೆ ನೋಡ್ರಿ ವೀಕ್ಷಕರೇ, ನನ್ನ ಸಬ್ಸ್ಕ್ರೈಬರ್ ಏನು ಹೇಳ್ಯಾರ ಅಂತಂದ್ರೆ ಇವು ಎರಡು ಕಂಪ್ನಿನಾಗ ಅವ್ರ ಭಾಳ ರೊಕ್ಕನ ಹಾಕಿರಂತ. ಯಾವಾಗನೂ ವೀಕ್ಷಕರೇ ಈ ತಪ್ಪನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಸ್ಟಾಕ್ ಮಾರ್ಕೆಟನ್ನು ಯಾವಾಗನೂ ವೀಕ್ಷಕರೇ ಎಷ್ಟು ಡೀಟೇಲ್ದಾಗ ನೀವು ತಿಳ್ಕೊಂಡ್ರೆ ಏನಾಗತೈತಿ ಏನಿಲ್ಲ ಅಂತ ಯಾರಿಗೂ ಗುರ್ತಿರಂಗಿಲ್ಲ. ಈಗ ನೋಡಿರ್ಬೋದು, ಕಲ್ಯಾಣ್ ಜ್ಯುವೆಲರ್ಸ್ನಾಗ ಮೋತಿಲಾಲ್ ಓಸ್ವಾಲ್ದವ್ರು ಎಷ್ಟು ಇನ್ವೆಸ್ಟ್ ಮಾಡ್ಯಾರ, ಬಟ್ ಕಲ್ಯಾಣ್ ಜ್ಯುವೆಲರ್ಸು ಯಾವ ಥರ ಬಿತ್ತಂತ. ಅನಾನ ವೀಕ್ಷಕರೇ ಯಾವಾಗನೂ ಡೈವರ್ಸಿಫೈ ಇರ್ಬೇಕು. ವೀಕ್ಷಕರೇ, ಡೈವರ್ಸಿಫೈ ಇದ್ರೆ ಏನಾಗ್ತಿತ್ತು ಅಂತಂದ್ರೆ ಎಲ್ಲಾದ್ರನಾಗ ಸ್ವಲ್ಪ ಸ್ವಲ್ಪ ರೊಕ್ಕ ಇರ್ತೈತಿ, ತಪ್ಪಿ ಮಾರ್ಕೆಟ್ ಬಿದ್ರೂ ನಿಮ್ಮದು ಹೆಚ್ಚು ಲಾಸ್ ಆಗಂಗಿಲ್ಲ. ಡೈವರ್ಸಿಫೈ ಅಂದರೆ ಒಬ್ರೊಬ್ರಿಗೆ ಗುರ್ತಿರಂಗಿಲ್ಲ, ಅದು ನಾ ಸರಳ ಭಾಷೆನಾಗ ತಿಳಿಸೇ ಬಿಡ್ತೇನೆ ಇವತ್ತಿನ ವಿಡಿಯೋನಾಗ. ಡೈವರ್ಸಿಫೈ ಅಂತಂದ್ರೆ ವೀಕ್ಷಕರೇ, ಎಲ್ಲ ಸೆಕ್ಟರ್ನಾಗಿನ್ನು ಒಂದೊಂದು ಕಂಪ್ನಿಗಳ್ನಾಗ ಸಮಾಂತರವಾಗಿ ಹಣವನ್ನು ಇನ್ವೆಸ್ಟ್ ಮಾಡ್ಬೇಕು, ಹೆಚ್ಚು ಇಲ್ಲ ಕಡಿಮೆ ಇಲ್ಲ, ಸಮಾಂತರವಾಗಿ ಇನ್ವೆಸ್ಟ್ ಮಾಡ್ರೆ ಏನಾಗ್ತೈತೆ ಅಂತಂದ್ರೆ 10ರಿಂದ 20 ಕಂಪ್ನಿ ನೀವು ಡೈವರ್ಸಿಫೈ ಮಾಡಿ ತೊಗೊಂದಿರಿ ಅಂತ ತಿಳ್ಕೊರಿ. ಅದ್ರಾಗ ಯಾವುದ್ರೆ 2-3 ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಟ್ರೆ ವೀಕ್ಷಕರೇ, ಇವೇನು ಉಳ್ಕಿದ್ದು ಕಂಪ್ನಿಗಳು ಕೊಟ್ಟಿರಂಗಿಲ್ಲ, ಅವತ್ರನಾಗ ನಿಮ್ದು ರೊಕ್ಕ ರಿಕವರ್ ಆಗ್ಬಿಡ್ತೈತಿ. ಅನಾನ ಡೈವರ್ಸಿಫೈ ಭಾಳ ಇಂಪಾರ್ಟೆಂಟ್ ಐತಿ ಸ್ಟಾಕ್ ಮಾರ್ಕೆಟ್ನಾಗ. ಅನಾನ ಯಾವಾಗನೂ ಒಂದೇ ಸ್ಟಾಕ್ನಾಗ ಅಥವಾ ಒಂದೇ ಸೆಕ್ಟರ್ದ ಕಂಪ್ನಿಗಳ್ನಾಗ ಹೆಚ್ಚ ಹೂಡಿಕೆ ಮಾಡಬಾರ್ದು. ಇವ್ರ ಒಮ್ಮೆ ಒಂದೇ ಸೆಕ್ಟರ್ನ ಹೆಚ್ಚು ಮಾಡಿಬಿಟ್ಟಾರ, ಅದ ಕಾರಣ ಎರಡು ಸ್ಟಾಕ್ ಒಮ್ಮೆ ಈ ಥರ ಬಿದ್ದು ಅದ ಕಾರಣ ಅವ್ರ ಪೋರ್ಟ್ಫೋಲಿಯೋ ಒಮ್ಮೆ ಬಿದ್ದು ಬಿಡ್ತಾ ಅನಾನ ಭಾಳ ಲಾಸ್ನಾಗಿದ್ದಾರೆ ಈಗ ಅವ್ರು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವು ಎರಡು ಸ್ಟಾಕ್ ಭಾಳ ಏರಿದ್ದು ರೀ. ಕೋವಿಡ್ದಿಂದ ಏನು ಏರಾಕ ಸ್ಟಾರ್ಟ್ ಆತ್ಲ ರೀ ವೀಕ್ಷಕರೇ, ಇದು ಅನಂತರಾಜ ಮತ್ತು ಇದು ಇನ್ನೊಂದು ಕಂಪ್ನಿ, ಅವು ವೀಕ್ಷಕರೇ ನಿಂತಿಲ್ಲ, ಅವು ಕಂಟಿನ್ಯೂ ಏರ್ಕೊಂತನ ಬರತ್ತವ. ಮತ್ತು ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾನಾಗನು ವೀಕ್ಷಕರೇ ಇವು ಎರಡು ಸ್ಟಾಕ್ಗಳ ಬಗ್ಗೆ ಭಾಳ ವಿಡಿಯೋಗಳನ್ನು ಮಾಡಿರ, ಚಲೋ ಐತಿ ಇದೈತಿ ಅಂತ. ನಮ್ಮ ಕನ್ನಡನಾಗನು ಎಷ್ಟೋ ಇನ್ಫ್ಲುಯೆನ್ಸರ್ ಇಂಥ ವಿಡಿಯೋಗಳು ಮಾಡಿರ. ಅನಾನ ಪಾಪ ಭಾಳ ಮಂದಿ ಬಾಯಿಂಗ್ ಮಾಡಿಬಿಟ್ರ ಅವು ಸ್ಟಾಕನ್ನು. ಅದು ಎಲ್ಲಿ ಅಂತಂದ್ರೆ ಆ ಥರದ ಆಲ್ ಟೈಮ್ ಹೈ ಮ್ಯಾಗ ವೀಕ್ಷಕರೇ. ಆಲ್ ಟೈಮ್ ಹೈ ಮ್ಯಾಗ ಏನ್ರಿ ನೀವು ಬಾಯ್ ಮಾಡಿರ ತಪ್ಪು ಹಿಂಗೆ ಬಿತ್ತಂತಂದ್ರೆ ಈ ಥರ ಲಾಸ್ ಆಗೋದನ್ನು. ಅನಾನ ಯಾವುದು ಸ್ಟಾಕನ್ನು ಬಾಯ್ ಮಾಡ್ಬೇಕಂತಂದ್ರೆ ನೀವು ವೀಕ್ಷಕರೇ ಅದು ಆಲ್ ಟೈಮ್ ಹೈ ಮ್ಯಾಗ ಐತೋ, ಅದ್ರ ಪಿ ಏನೈತೋ, ಪಿನೂ ನೋಡ್ಬೋದು ವೀಕ್ಷಕರೇ, ಎರಡರದ್ದು ಪಿ ಭಾಳ ಹೈ ಇತ್ತು, ಈಗ ಅಡ್ಜಸ್ಟ್ ಆಗೈತೆ, ಯಾಕಂದ್ರೆ ಸ್ಟಾಕ್ ಒಮ್ಮೆ ಭಾಳ ಬೆಳಾನ. ಪಿನೂ ಹೈ ಇತ್ತ, ಆಲ್ ಟೈಮ್ ಹೈ ಮ್ಯಾಗನೂ ಇತ್ತ. ಅನ್ನಾನ ಅವಾಗ ಏನು ಮಾಡ್ಬೇಕಂತಂದ್ರೆ ನಿಮಗೆ ತೊಗೊಳ್ದೇ ಇದ್ರೂ ಸ್ವಲ್ಪ ಅಮೌಂಟ್ ಹಾಕ್ಬೇಕು. ಏರಿತ್ರ ಏರಿ ಹೋಗತ್ತ, ಖರೆ ಬಿದ್ರೆ ಮತ್ತೊಂದು ಸ್ವಲ್ಪ ಇನ್ವೆಸ್ಟ್ ಮಾಡಕ್ಕೆ ಸ್ವಲ್ಪ ರೊಕ್ಕ ಇಟ್ಕೋಬೇಕು. ಅನ್ನಾನ ಯಾವಾಗನೂ ಆಲ್ ಟೈಮ್ ಹೈ ಮ್ಯಾಗ ತುದಿ ಮ್ಯಾಗ ಇದ್ದಿದ್ದು ಕಂಪ್ನಿಗಳನ್ನು ಇನ್ವೆಸ್ಟ್ ಮಾಡಬಾರ್ದು. ಮತ್ತು ವೀಕ್ಷಕರೇ ನಿಮಗೆ ಗುರ್ತೈತಿ ಇದು AI ಸೆಕ್ಟರ್ದಂತ ಏನು ಹೈಪ್ ನಡೆದಿತ್ತಲ್ಲ ರೀ, ಆದ ಕಾರಣ ವೀಕ್ಷಕರೇ ಇಂಥವೆಲ್ಲ ಕಂಪ್ನಿಗಳ್ನಾಗ ರಿಟೇಲ್ ಇನ್ವೆಸ್ಟರ್ ಇನ್ವೆಸ್ಟ್ ಮಾಡಿ ಸಿಕ್ಕೊಂಬಿಟ್ಟಾರ. ಅನಾನ ಯಾವಾಗನೂ ನೀವು ತಿಳ್ಕೊರಿ, ಯಾವ ಸೆಕ್ಟರ್ದನು ಏನು ಬೇಕಾದಿರಲಿ ಒಮ್ಮೆ ಯಾವುದು ಸ್ಟಾಕ್ ಒಮ್ಮೆ ಏರಂಗಿಲ್ಲ ರೀ, ಏರ್ತೈತಿ ಬೀಳ್ತೈತಿ ಏರ್ತೈತಿ ಬೀಳ್ತೈತಿ. ಅನಾನ ಯಾವಾಗನೂ ಯಾವುದು ಸ್ಟಾಕನ್ನು ಬಾಯ್ ಮಾಡ್ಬೇಕಂತಂದ್ರೆ ಬೀಳೋದ ಹಾದಿ ಕಾಯ್ಬೇಕು. ಬೀಳತೈತೆ, ನಿಮಗೆ ಚಾನ್ಸ್ ಕೊಡತೈತೆ. ಯಾವಾಗನೂ stock market ಒಮ್ಮೆ ರಾಕೆಟ್ ಅತ್ಲೆ ಮ್ಯಾಗ ಹೋಗಂಗಿಲ್ಲ, ಏರ್ತೈತಿ ಬೀಳ್ತೈತಿ ಏರ್ತೈತಿ ಬೀಳ್ತೈತಿ. ಈಗ ನೋಡ್ರಿ ಬಿತ್ತ, ಈಗ ಬೇಕಾದ್ರೆ ನೀವು ವಿಚಾರ ಮಾಡ್ಬೋದಲ್ಲ ರೀ ಅದು ತೊಳಕ ಹಾಯ್ಕಿಂತನೂ ಈಗ ಸ್ವಲ್ಪ ತೊಗೊಂಡ್ರೆ ಚಲೋ, ಯಾಕಂತಂದ್ರೆ ನಿಮ್ಮ ಕಡೆ ಈಗ ಮಾರ್ಜಿನ್ ಆಫ್ ಸೇಫ್ಟಿ ಇರ್ತೈತಿ. ಅದ ಕಾರಣ ವೀಕ್ಷಕರೇ ಯಾವುದು ಸ್ಟಾಕನ್ನು ಆಲ್ ಟೈಮ್ ಹೈ ಮ್ಯಾಗ ಬಾಯ್ ಮಾಡಬೇಡ್ರಿ, ಎಷ್ಟು ಆ ಸೆಕ್ಟರ್ ಹೈಪ್ ಇರಲಿ. ಈಗ ರಿನ್ಯೂಯಬಲ್ ಎನರ್ಜಿ ಅಂದ್ರೆ ರಿನ್ಯೂಯಬಲ್ ಎನರ್ಜಿ ಸ್ಟಾಕ್ ಒಮ್ಮೆ ಇರಾತು, ಮತ್ತು ಅಲ್ಲಿ ಪಾಪ ರಿಟೇಲ್ ಇನ್ವೆಸ್ಟರ್ ತುದಿ ಮ್ಯಾಗ ತೊಗೊಂಡ್ರೆ ಒಮ್ಮೆ ಬೀಳಾತತ್ತ. ಬಿಟ್ ಕಾಯಿನ್ ಅಂದ್ರೆ ಬಿಟ್ ಕಾಯಿನ್ ಒಮ್ಮೆ ಏರಿತ ಆಲ್ ಟೈಮ್ ಹೈ ಮ್ಯಾಗ ಇತ್ತ ತೊಗೊಂಡ್ರೆ ಒಮ್ಮೆ ಬಿಟ್ ಕಾಯಿನ ಬೀಳಾತತ್ತ. ಅಣ್ಣಾನ ಯಾವ್ದನ್ನು ನೀವು ಅವಸರವನ್ನು ಮಾಡಬೇಡ್ರಿ. ಯಾವುದು ಸೆಕ್ಟರ್ದು ಯಾವುದು ಸ್ಟಾಕ್ ನಿಮ್ಗೆ ಸಿಗತೈತೆ ಒಂದಿಲ್ಲ ಒಂದ್ಸಲ ಡೀಪ್ನಾಗ, ಅವಾಗ ಬೈಯಿಂಗ್ ಮಾಡಿರಿ. ಆಲ್ ಟೈಮ್ ಹೈನಾಗ ಬೈಯಿಂಗ ಮಾಡಕ್ಕೆ ಹೋಗ್ಬೇಡ್ರಿ. ಮೇನ್ ಏನಂತಂದ್ರೆ ಎರಡು ಪಾಠ ಕಲೀರಿ. ಒಂದನೇದೇನಂತಂದ್ರೆ ಡೈವರ್ಸಿಫೈಡ್ ರೀ ನಿಮ್ಮ ಪೋರ್ಟ್ಫೋಲಿಯೋ. ಒಂದೇ ಸೆಕ್ಟರ್ AI sector ಚಲೋ ಐತಿ ಅನ್ನಾನ ಎಲ್ಲ AI ಸೆಕ್ಟರ್ನಾಗ ಹಾಕೊಂಡು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಡೈವರ್ಸಿಫೈಡ್ ರೀ. ಮತ್ತು ವೀಕ್ಷಕರೇ ಎರಡನೇದು ಯಾವಾಗನೂ ಆಲ್ ಟೈಮ್ ಹೈ ಮ್ಯಾಗ ಇರ್ತೈತಲ್ಲ ರೀ, ಯಾವಾಗ ಟಾಪ್ ಮ್ಯಾಗ ನಡೆದಿರ್ತೈತೆ ಸ್ಟಾಕ್, ಈಗೇನು ಕೈಗೆ ಸಿಗಂಗಿಲ್ಲ, ಒಮ್ಮೆ ಏರ್ ಹೋಗ್ತೈತೆ ಅಂತ ನಿಮಗೆ ಅನಿಸ್ತಿರ್ತೈತಿ, ಬಟ್ ಒಂದು ಚಾನ್ಸ್ ಕೊಟ್ಟ ಕೊಡ್ತೈತಿ ಕೆಳಗೆ ಬಂದು.
ಅನ್ನಾನ ಕೆಳಗೆ ಬಂದಾಗ ಏನು ನಿಮಗೆ ಚಾನ್ಸ್ ಸಿಗ್ತೈತಿ, ಆ ಸಮಯದಾಗ ನೀವು ಬಾಯಿಂಗ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ತಿಳಿತ್ರಿ ವೀಕ್ಷಕರೇ? ಈ ವೀಕ್ಷಕರೇ, ಇದರಿಂದ ಇವು ಎರಡು ಪಾಠ ಕಲ್ತು ನಾವು. ಈಗ ಬಾರಿ ಇವು ಎರಡು ಸ್ಟಾಕ್ದ ಟೆಕ್ನಿಕಲ್ ಲೆವೆಲ್ಗಳನ್ನು ನೋಡೇ ಬಿಡೋನು. ವೀಕ್ಷಕರೇ, ನೋಡ್ಬೋದಾ, ಅನಂತರಾಜ್ ಸ್ಟಾಕದ ಪ್ರೈಸ್ 561 ನಡೆದೈತಿ. ಈಗ ಒಂದು ಸಪೋರ್ಟ್ ಕಾಣತೈತಿ. ಯಾವ್ದು ಯಾವ್ದು ಅಂತಂದ್ರೆ 550, 550ಕ್ಕೆ ಒಂದು ಚಲೋ ಸಪೋರ್ಟ್ ಐತಿ. ಮತ್ತು ಇದು 200 ಮೂವಿಂಗ್ ಎವರೇಜ್ ಅದು ಕೆಳಗೆ ಬಂದೈತಿ. ಈಗ ಯಾವಾಗ ಇದು ಮತ್ತೆ ಏರಾಕ ಸ್ಟಾರ್ಟ್ ಆಗ್ಬೋದು ಅಂತಂದ್ರೆ 600 ಮ್ಯಾಗ ಹೋತಕಾರೆ ನಾ ಇದ್ರ ಮ್ಯಾಗ ಏರ್ತೈತಿ ಅಂತ ನನಗೆ ಅನ್ಸಂಗಿಲ್ಲ, ಸೈಡ್ ವೇನ ಹೋಗ್ಬೋದು. 600 ಮ್ಯಾಗ ಹೋತಂತಂದ್ರೆ 200 ಮೂವಿಂಗ್ ಎವರೇಜ್ ಮ್ಯಾಗ ಹೋಗ್ತೈತಿ. 200 ಮೂವಿಂಗ್ ಎವರೇಜ್ ಮ್ಯಾಗ ಹೋತಂದ್ರೆ ಸ್ವಲ್ಪ ಏರೋ ಚಾನ್ಸಸ್ ಹೆಚ್ಚೈತಿ. ಬಟ್ ಸದ್ಯ ಸಪೋರ್ಟ್ ಅಂತಂದ್ರೆ 550, 550 ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ, ಅದು ನಿಮ್ದು ತಲೆಯಾಗಿರ್ಲಿ. ಮತ್ತು ವೀಕ್ಷಕರೇ, ನೋಡೋಣ ಇದ Kaynes Technology ಇಂಡಿಯಾದ ನೋಡ್ಬೋದು. ಈ ಥರದ ಕರೆಂಟ್ ಪ್ರೈಸ್ 4725 ಐತಿ. ನೋಡ್ರಿ ವೀಕ್ಷಕರೇ, ಈ ಥರದ ಕರೆಂಟ್ ಸಪೋರ್ಟ್ ಯಾವ್ದು ಅಂತಂದ್ರೆ 4600, 4600, 4500 ಅನ್ಬೋದ ನಾವು. ಇಲ್ಲಿ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಅದ್ರ ಕೆಳಗೆ ನೋಡ್ಬೇಕು ವೀಕ್ಷಕರೇ. ಮ್ಯಾಗ್ ನೋಡ್ಬೋದು, 200 ಮೂವಿಂಗ್ ಎವರೇಜು ಐತಿ 4850. 4850ರದ ಮ್ಯಾಗ ಹೋತಕ ಸದ್ಯ ಈ ಸ್ಟಾಕ್ ಏರ್ತೈತೆ ಅಂತ ನನಗೆ ಅನ್ಸಂಗಿಲ್ಲ, ಸೈಡ್ ವೇನ ಹೋಗ್ಬೋದ. ವೀಕ್ಷಕರೇ ನೋಡ್ರಿ, ಓವರ್ ಆಲ್ ಈ ಥರ ಇದ್ದ ಯಾವುದು ಸೆಕ್ಟರ್ ಹೈಪ್ ಐತಿ ಅನ್ನೋ ಎಲ್ಲ ರೊಕ್ಕ ಒಂದು ಸೆಕ್ಟರ್ನ ಹಾಕೊಂಡು ಅನ್ನೋ ತಪ್ಪ ಯಾವಾಗೂ ಮಾಡಕ್ಕೆ ಹೋಗ್ಬೇಡ್ರಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಈ ವಿಡಿಯೋ ಮುಖಾಂತರ ನಾ ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಕೊಟ್ಟಿಲ್ಲ. ನೀವೇನ್ರಿ ಈ ಸ್ಟಾಕ್ನಾಗ ಹೂಡಿಕೆ ಮಾಡ್ಬೇಕಾ ಅಥವಾ ನೀವು ಈ ಸ್ಟಾಕ್ನಾಗ ಆಲ್ರೆಡಿ ಸಿಕ್ಕೊಂಡಿದ್ರೆ ಎಕ್ಸಿಟ್ ತೊಗೋಬೇಕಂತಂದ್ರೆ ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೊಗೊಂಡನ ಹೂಡಿಕೆ ಅಥವಾ ಎಕ್ಸಿಟನ್ನು ತೋರಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಒಂದು ಚಲೋ ಲೆಸನ್ ತಿಳಿದೈತೆ ಅಂತ ಅನಿಸ್ತೈತಿ. ಹೆಚ್ಚು ಟೆನ್ಷನ್ ತೊಗೊಬೇಡ್ರಿ, ರೊಕ್ಕ ಕಳ್ಕೊಂಡಿದ್ರೂ ಇದನ್ನು ಒಂದು ಪಾಠ ಅಂತ ತಿಳ್ಕೊರಿ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.